ನಮಸ್ಕಾರ ವೀಕ್ಷಕರೇ, ನಮ್ಮ ಚಳ್ಳಕೆರೆ ಟಿವಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿ.
ಕರ್ನಾಟಕದಲ್ಲಿ 2028ರ ಚುನಾವಣೆಯಲ್ಲಿ ಕಾಂಗ್ರೆಸ್ ಸರ್ಕಾರ ಪತನವಾಗುವುದು ಗ್ಯಾರಂಟಿ ಎಂದು ಮಾಜಿ ಶಾಸಕ ಎಸ್.ತಿಪ್ಪೇಸ್ವಾಮಿ ಭವಿಷ್ಯ ನುಡಿದಿದ್ದಾರೆ. ಶುಕ್ರವಾರ ನಾಯಕನಹಟ್ಟಿ ಪಟ್ಟಣದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಅವರು, ರಾಜ್ಯ ಸರ್ಕಾರ ಅಧಿಕಾರಕ್ಕೆ ಬಂದು ಇಷ್ಟು ದಿನ ಕಳೆದರೂ ರಾಜ್ಯದಲ್ಲಿ ರಸ್ತೆ ಗುಂಡಿಗಳನ್ನು ಮುಚ್ಚಲು ಆಗುತ್ತಿಲ್ಲ. ಅಭಿವೃದ್ಧಿ ಮಾಡುವ ನೆಪದಲ್ಲಿ ಸುಳ್ಳು ಭರವಸೆಗಳನ್ನು ನೀಡಿ ಸರ್ಕಾರ ಪ್ರತಿ ತಿಂಗಳು ಗ್ಯಾರಂಟಿ ಯೋಜನೆಯ ಗೃಹಲಕ್ಷ್ಮಿ ಹಣವನ್ನ ಹಾಕುತ್ತೇವೆ ಅಂತ ಹೇಳಿ ಸಿದ್ದರಾಮಯ್ಯ ಬೊಬ್ಬೆ ಹೊಡೆಯುತ್ತಿದ್ದಾರೆ. ಇಂದು ಬಿಹಾರದಲ್ಲಿ ನಡೆದಿರುವ ಫಲಿತಾಂಶಕ್ಕೆ ಕಾಂಗ್ರೆಸ್ ಸರ್ಕಾರದ ಸುಳ್ಳು ಭರವಸೆಗಳೇ ಸೋಲಿಗೆ ಕಾರಣ ಎಂದು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಕಿಡಿಕಾರಿದ್ದಾರೆ.
ಬಿಹಾರದಲ್ಲಿ ಚುನಾವಣೆ ನಡೀತದೆ. ಈಗ ಫಲಿತಾಂಶ ನೋಡಿದರೆ BJP ಮತ್ತು JDU 200 ದಾಟಿದೆ. ಮತ್ತು ಇವರು ದುಡ್ಡು ಹಾಕ್ತೀವಿ ದುಡ್ಡು ಹಾಕ್ತೀವಿ 2,500 2,000 ಅಂತ ಹೇಳಿದರು. ಮತ್ತು ಎಲ್ಲಪ್ಪ ಮತದಾರರು ಯಾಕೆ ಓಟ್ ಹಾಕಲಿಲ್ಲ ಇವರು? ಕರ್ನಾಟಕದಲ್ಲೇ ಹೇಳಿದ್ರು ಇವರು ತಿಂಗಳ ತಿಂಗಳ ದುಡ್ಡು ಹಾಕ್ತೀವಿ ಅಂತೇಳಿ. ತಿಂಗಳ ತಿಂಗಳ ಕರ್ನಾಟಕದಲ್ಲಿ ಹಾಕಿದಾರೇನಪ್ಪ? ಸಣ್ಣೂರು ಎಲೆಕ್ಷನಾಗ ಒಂದು, ಇನ್ನೊಂದು ಯಾವ ಎಲೆಕ್ಷನ್ ಬಂದಾಗ ಮಾತ್ರ ಹಾಕ್ತಾರೆ, ಮತ್ತೆ ಹಾಕೋದಿಲ್ಲ. ಇವ್ರು ಮಾತು ಕೊಟ್ಟ ಪ್ರಕಾರವಾಗಿ ತಿಂಗಳ ತಿಂಗಳ ದುಡ್ಡು ಹಾಕ್ಬೇಕಪ್ಪ. ಅಭಿವೃದ್ಧಿ ಮಾಡ್ತೀವಿ ಅಭಿವೃದ್ಧಿ ಮಾಡ್ತೀವಿ, ಎಲ್ಲಿ ಮಾಡಿದಾರಪ್ಪ? ರೋಡುಗಳಲ್ಲಿ ಓಡಾಡೋಕ್ಕಾಗೋದಿಲ್ಲಲ್ರಿ, ತಗ್ಗು ಮುಚ್ಚೋಕ್ಕಾಗೋದಿಲ್ಲ ರೀ. ಹಳ್ಳಿ ಜನ ಮಕ್ಕಳು ಶಾಲೆಗೆ ಕರ್ಕೊಂಬರ್ಬೇಕು. ತಂದೆ ತಾಯಿಗಳೆಲ್ಲ ಅಳ್ತಾ ಇದ್ದಾರೆ, ಇದೇನಪ್ಪ ಕರ್ಮ ನಮ್ಮದು ಅಂತೇಳಿ. ನಾಚಿಕೆ ಆಗ್ಬೇಕಲ್ಲಪ್ಪ ಇವರಿಗೆ. ಸುಮ್ಮನೆ ಅವನು ಹೊಡಿತಿರೋದಪ್ಪ, ಮಾತುಗಳು ಬಿಗಿತಿರೋದು, ಸುಮ್ಮನೆ ಸುಳ್ಳು ಆಶ್ವಾಸನೆಗಳು ಕೊಡ್ತಾ ಇರೋದು ಬಿಟ್ಟರೆ ಬೇರೆ ಏನೂ ಇಲ್ಲ. ಕರ್ನಾಟಕದಲ್ಲಿನೂ ಒಂದು 28ರ ಚುನಾವಣೆ ಬಿಹಾರದಲ್ಲಿ ಏನಾಯಿತು ಸೇಮ್ ಅದೇ ಆಗ್ತಕ್ಕಂಥ ಕಾಲ ಸನ್ನಿಹಿತವಾಗಿದೆ. ಜನ ಆಗಲೇ ಜಾಗೃತರಾಗಿದ್ದಾರೆ. ಮುಂದೆ ಇವ್ರನ್ನ ಯಾವಾಗ ತೆಗಿಬೇಕಂತ ಹೇಳ್ಬಿಟ್ಟು ತೀರ್ಮಾನ ಮಾಡ್ತಾರೆ ಜನ. ಹೇಳ್ರು,
ಉಪಮುಖ್ಯಮಂತ್ರಿಗಳು ಮೊನ್ನೆ ಬಳ್ಳಾರಿ ಒಂದು ಫಂಕ್ಷನಾಗ ಹೇಳ್ತಾರೆ, ನಾವೇನು ತಿಂಗಳ ತಿಂಗಳ ಹಾಕ್ತೀವಿ ಅಂತ ಹೇಳಿಲ್ಲ ಅಂತೇಳಿ ಗೃಹಲಕ್ಷ್ಮಿ.
ಈ ಅವ್ರ ಬಾಯಿಂದೇ ಅವ್ರು ಹೇಳ್ತಾರೆ ಅಂದಾಗ ನಾಚಿಕೆ ಆಗ್ಬೇಕಪ್ಪ DCM. ತಿಂಗಳ ತಿಂಗಳ 2000 ಕೊಡ್ತೀವಿ ಅಂತ ಹೇಳ್ತಾರೆ, ಮತ್ತೆ ಯಾಕೆ ಕೊಡಲಿಲ್ಲ? ಇವರೇ ಹೇಳಿದ್ರಲ್ಲ ತಿಂಗಳ ಕೊಡ್ತೀವಿ ಅಂತ ಹೇಳ್ಬಿಟ್ಟು. ಅದನ್ನೇ ಇವರು ನಾವೇನು ಹೇಳಿಲ್ಲ ಅಂತ ಹೇಳ್ಬೇಕಾದ್ರೆ ಈ ಜನನ ಅರ್ಥ ಮಾಡ್ಕೊಂತಾರೆ. ಇವರು ಯಾವ ರೀತಿ ಮತ ಕೇಳಬೇಕಾದ್ರೆ ಯಾವ ರೀತಿ ಹೇಳಿದರು, ಈಗ ಯಾವ ರೀತಿ ನಡ್ಕೊಂತಾರೆ ಅಂತಕ್ಕಂಥದ್ದು ಜನ ತೀರ್ಮಾನ ಮಾಡ್ತಾರೆ.
ಈ ಕಾರ್ಯಕ್ರಮದಲ್ಲಿ ಮುಖ್ಯಮಂತ್ರಿಗಳು ಮೊಳಕಾಲ್ಮೂರು ತಾಲೂಕಿನ 24 ಕೆರೆಗಳಿಗೆ ನೀರು ಒದಗಿಸ್ತೀವಿ ಅಂತ ಭರವಸೆ ನೀಡಿದಾರಂತೆ. ಇದಕ್ಕೆ ತಾವೇನು ಹೇಳ್ತೀರಿ ಸರ್?
ಇಲ್ಲ, ನಾನು MLA ಇದ್ದಾಗನೇ ಇಡೀ ಮೊಳಕಾಲ್ಮೂರು ಕ್ಷೇತ್ರದ ಎಲ್ಲ ಕೆರೆಗಳಿಗೂ ನೀರು ತುಂಬಿಸ್ತಕ್ಕಂಥ ಕೆಲಸವನ್ನು ಅಪ್ರೂವ್ ಮಾಡಿಸಿದ್ದೀನಿ. ಈಗ ಅದನ್ನು ಕೆರೆಗಳಿಗೆ ನೀರು ಬಿಟ್ಟು ಚಾಲನೆ ಮಾಡಲಪ್ಪ, ಸುಮ್ಮನೆ ಬಾಯಾಗೆ ಹೇಳೋದಲ್ಲ. ಸಿದ್ದರಾಮಣ್ಣರೇ, ಬರೇ ಸುಳ್ಳು ಯಾಕೆ ಹೇಳ್ತೀರ್ರಿ? ನನಗೇ ಮೋಸ ಮಾಡಿದಾರೆ ನೀವು, ಇನ್ಯಾರಿಗೆ ಬಿಡ್ತೀರಿ? ನಾನು ನಿಂತಿದ್ದೆ ನೀವೆಲ್ಲರಿ ವಿರೋಧ ಪಕ್ಷದ ನಾಯಕ ಆಗ್ತಿದ್ರಿ, ಎಲ್ರಿ ಈ ರಾಜ್ಯದ ಮುಖ್ಯಮಂತ್ರಿ ಆಗ್ತಿರ್ತೀವಿ? ಅಯ್ಯ, ಈಗ ಏನು ಬೇಕಾದರೂ ಮಾತಾಡ್ತೀರಲ್ರಿ ಸಿದ್ದರಾಮಣ್ಣರೇ, ಸ್ವಲ್ಪ ಆಲೋಚನೆ ಮಾಡ್ಕೊಳ್ರಿ. ಯಾರಿಗೆ ಯಾವುದು ಶಾಶ್ವತ ಅಲ್ಲ. ಮನುಷ್ಯ ಒಂದಲ್ಲ ಒಂದು ದಿವಸ ಹೋಗ್ತಾನೆ, ಆದರೆ ನಡೆ ನುಡಿಗಳು ಶಾಶ್ವತವಾಗಿರ್ತಕ್ಕಂಥದ್ದು. ಅದನ್ನು ಕಲೀರಿ ಫಸ್ಟು.